ಶ್ರೀ ಸದ್ಗುರು ಮಹಿಮೆ, ಅಧ್ಯಾಯ 139. ಗುರುದರ್ಶನ. ಶ್ರೀ ಗುರು ವೆಂಕಟಾಚಲ ಶರಣಂ ಪ್ರಪದ್ಯೆ. ಈ ಅಧ್ಯಾಯದಲ್ಲಿ ಚರಣದಾಸರು ಹೀಗೆ ಹೇಳಿದ್ದಾರೆ. ನಂತರ ಕ್ಷಣಕಾಲ ಕಣ್ಣು ಮುಚ್ಚಿ ಮೌನದಿಂದಿದ್ದ ಆ ಮಹಾತಾಯಿ ಕಳೆದು ಹೋದ ದಿನಗಳನ್ನು ನೆನಪಿಸಿಕೊಂಡು ಮತ್ತಷ್ಟು ಉತ್ಸಾಹದಿಂದ ಹೇಳಲು ಆರಂಭಿಸಿದ್ದಳು. ಮತ್ತೆ 1995ರಲ್ಲಿ ಗುರುನಿವಾಸಕ್ಕೆ ಬಂದಾಗಲೂ ಗುರುನಾಥರು ನನ್ನನ್ನು ಅನುಗ್ರಹಿಸಿದರು. 1997ರ ನಂತರ ನಾನು ಪದೇ ಪದೇ ಗುರುನಿವಾಸಕ್ಕೆ ಬರತೊಡಗಿದೆ. ಒಮ್ಮೆ ನನ್ನನ್ನು ಕರೆದು, ಜಗತ್ತನ್ನೇ ಗುರುವೆಂದು ಸ್ವೀಕರಿಸು, ಆಗ ನಿನಗೆ ಎಲ್ಲ ತಿಳಿಯುತ್ತದೆ ಅಂದರು. ಆದರೆ ಗುರು ಪದದ ಅರಿವಿರದ ನಾನು ಅವರೊಂದಿಗೆ ಪದೇ ಪದೇ ಸ್ನೇಹಿತನಂತೆ ಜಗಳವಾಡುತ್ತಿದ್ದೆ. ಇಂದು ಆ ಮಹಾತ್ಮನ ಹತ್ತಿರ ಎಷ್ಟು ಹಗುರವಾಗಿ ನಡೆದುಕೊಂಡೆ ಎಂದು ನೆನೆದರೆ ದುಃಖವಾಗುತ್ತದೆ ಎಂದು ನಿಟ್ಟುಸಿರಿಟ್ಟರು. ನಾನು ಅವರನ್ನು, ನೀವು ನಿಮ್ಮ ಲೌಕಿಕದ ವಿಷಯಗಳನ್ನು ಗುರುಗಳಲ್ಲಿ ಕೇಳಲಿಲ್ವೇ ಎಂದೆ. ಅದಕ್ಕವರು ಇಲ್ಲ ಎಂದು ಕೇಳಲಿಲ್ಲ ಹಾಗೂ ಗುರುಗಳು ಎಂದೂ ವಿಚಾರಿಸಲಿಲ್ಲ. ಆದರೆ ಒಮ್ಮೆ 2005ರಲ್ಲಿ ನಮ್ಮ ಯಜಮಾನರನ್ನು ಕರೆದು, ಏನಯ್ಯ 10/1 ಅನ್ನುವ ಸಂಖ್ಯೆ ಕಾಣಿಸ್ತಾ ಇದೆ, ಆ ಜಾಗದ ದಾಖಲೆ ಸರಿ ಇಲ್ವಲ್ಲ, ಸರಿಪಡಿಸಿಕೊಳ್ಳಿ, ಇಲ್ಲ ಅಂದರೆ ಮುಂದೆ ತೊಂದರೆ ಆಗ್ತದೆ ಎಂದಿದ್ದರು. ಆದರೆ ಅಂದು ನಾವು ಅವರ ಮಾತನ್ನು ಗಂಭೀರವಾಗಿ ತೆಗೆದುಕೊಳ್ಳಲಿಲ್ಲ. ಅದರ ಫಲವಾಗಿ ಇಂದು ನಾವು ನ್ಯಾಯಾಲಯಕ್ಕೆ ಅಲೆದಾಡುವಂತಾಗಿದೆ ಎಂದು ವ್ಯಥೆಪಟ್ಟರು. ಒಮ್ಮೆ ಗುರುನಿವಾಸಕ್ಕೆ ಬಂದಾಗ ನಮ್ಮ ಯಜಮಾನರನ್ನು ಕರೆದು, ಏನಯ್ಯ 10 ದಿವಸ ಹೆಂಡತಿಯನ್ನು ಬಿಟ್ಟು ಇರ್ತೀಯಾ ಎಂದು ಕೇಳಲು ನಮ್ಮ ಯಜಮಾನರು ಹ್ಞೂ ಅಂದ್ರು. ಆನಂತರ ಗುರುಗಳು, ಆಯ್ತು, ನಿನ್ನ ಮನೆ ಕಡೆ ನಾನು ನೋಡ್ಕೊಳ್ತೀನಿ, ಹೋಗಿ ಬಾ ಅಂದ್ರು. ನಂತರ ನಾನು ಗುರುನಿವಾಸದಲ್ಲೇ ಉಳಿದುಕೊಂಡೆ. ಇಂಥ ಘಟನೆಗಳ ಹಿನ್ನೆಲೆಯಲ್ಲಿ ಇದ್ದೂ ಇರದಂತಿರಬೇಕೆಂಬುದನ್ನು ಕಲಿಸುತ್ತಿದ್ದ ಗುರುನಾಥರ ವಿಧಾನ ತುಂಬಾ ವಿಶಿಷ್ಟವಾದುದು. ಆನಂತರ ನಮಗೆ ನಮ್ಮ ಕರ್ತವ್ಯವೇ ಗುರುವೆನಿಸತೊಡಗಿತು. ಬಳಿಕ ವರ್ಷಕ್ಕೆ ಒಂದೆರಡು ಬಾರಿ ಮಾತ್ರ ಬರತೊಡಗಿದೆ ಎಂದರು. ಮತ್ತೊಮ್ಮೆ ಚಿಕ್ಕಮಗಳೂರಿನಲ್ಲಿ ಭೇಟಿಯಾಗಿದ್ದರು. ಆಗ ನಾನು ನಿಮ್ಮ ಮನೆಗೆ ಬಂದೇ ಬರ್ತೀನಿ ಕಣಮ್ಮ ಎಂದು ರಾತ್ರಿ 10 ಗಂಟೆಯವರೆಗೂ ಜೊತೆಗಿರಿಸಿಕೊಂಡರು. ಅನಂತರ ಅನಾರೋಗ್ಯದ ಕಾರಣದಿಂದಾಗಿ ಬರಲಾಗಲಿಲ್ಲ. ನಮ್ಮನ್ನು ಕಾರಿನವರೆಗೂ ಬಂದು ಕಳಿಸಿಕೊಟ್ಟಿದ್ದರು. ಅವರು ಕಾಲವಾದ ಮೂರನೆಯ ದಿನ ಬೆಳಗ್ಗೆ 11:45ರ ಸಮಯವಿರಬಹುದು. ನಮ್ಮ ಯಜಮಾನರು, ಬಾ ನೋಡು, ಗುರುನಾಥರು ಬಂದಿದ್ದಾರೆ ಎಂದು ಕೂಗಿ ಕರೆಯತೊಡಗಿದರು. ನಾನು ಹೋದೆ. ನಮ್ಮ ಕಚೇರಿಯ ಕುರ್ಚಿಯಲ್ಲಿ ಕರುಣಾಳು ಗುರುನಾಥರು ಸಜೀವವಾಗಿ ಕುಳಿತದ್ದು ಕಾಣಿಸಿತು. ನಾವಿಬ್ಬರೂ ನಮಸ್ಕರಿಸಲು ಕೈಯೆತ್ತಿ ಮುಗುಳ್ನಗುತ್ತಾ ಆಶೀರ್ವದಿಸಿದ ಗುರುನಾಥರು ಅದೃಶ್ಯರಾದರು. ನಿಮ್ಮನೆಗೆ ಬಂದೇ ಬರ್ತೀನಿ ಎಂಬ ಹೀಗೆ ವಾಕ್ಯವನ್ನು ಉಳಿಸಿಕೊಂಡ ಗುರುಕರುಣೆಯನ್ನು ಕಂಡು ನಮಗೆ ಕಣ್ಣೀರು ಬಂತು ಎಂದು ಕ್ಷಣಕಾಲ ಮೌನಕ್ಕೆ ಶರಣಾದರು. ಮತ್ತೆ ಮುಂದುವರೆದು, ಹೀಗಿರಲು ಅಂಥ ಗುರು ಇಂದು ನನ್ನೊಂದಿಗಿಲ್ಲ ಎಂದು ಹೇಗೆ ತಾನೇ ಹೇಳಲಿ ಎಂದು ಪ್ರಶ್ನಿಸಿ, ಇಂದು ನಾನು ಈ ಮನೆಯ 4 ಗೋಡೆಯನ್ನು ಬಿಟ್ಟು ಎಲ್ಲಿಗೂ ಬರಲಿಚ್ಛಿಸುತ್ತಿರಲಿಲ್ಲ.
ಕಾರಣ ಆ ಸ್ವಾಮಿಯ ಅನಂತ ಕರುಣೆ, ಪ್ರೀತಿ ಎಲ್ಲವೂ ಇಲ್ಲೇ ಇದೆ ಎಂದೆನಿಸುತ್ತಿದೆ. ಇಷ್ಟು ಹೇಳಿ ಗುರುಗಳು ದರ್ಶನ ಕೊಟ್ಟ ಕುರ್ಚಿಯನ್ನು ದಿಟ್ಟಿಸಿ ಮನಸಾರೆ ವಂದಿಸಿ, ಇಷ್ಟೇ ಕಣಪ್ಪ, ನಂಗೆ ನನ್ನ ಗುರು ನೀಡಿದ ಭಿಕ್ಷೆ, ನಾನು ಹೇಳಿದ್ದೆಲ್ಲವೂ ಅವನ ಪಾದಕ್ಕೆ ಸಮರ್ಪಣೆ ಎಂದು ಹೇಳಿ ಕಣ್ತುಂಬಿಕೊಂಡರು. ಆ ದಂಪತಿಗಳ ಸರಳವಾದ ಮಾತು, ನಡವಳಿಕೆ ಹಾಗೂ ಸಮರ್ಪಣಾ ಭಾವ ನನ್ನಂಥ ಹಠಮಾರಿಗೆ ಒಂದು ಪರೋಕ್ಷ ಪಾಠ ಎನಿಸಿತು. ಆ ದಂಪತಿಗಳಿಗೆ ಮನದಲ್ಲೇ ವಂದಿಸಿದೆ. ನಿನಗೆಲ್ಲವೂ ಆಗಿ ಹೋಗಿದೆ, ಸಾಧ್ಯವಾದಾಗ ವೇದಿಕೆ ಹಾಗೂ ಪಾದುಕಾ ಪೂಜೆ ಮಾಡು ಸಾಕು, ಬೇರೇನೂ ಬೇಡ ಅಂತ ಗುರುನಾಥರು ನನಗೆ ಹೇಳಿದರು. ಆಮೇಲೆ ನಾನು ಪೂಜಿಸುತ್ತಿದ್ದ ಎಷ್ಟೋ ವಿಗ್ರಹಗಳನ್ನು ಕೊಟ್ಟು ಬಿಟ್ಟೆ. ನನ್ನ ದೇಹಾಲಯದಲ್ಲೇ ಅವನನ್ನು ಪ್ರತಿಷ್ಠೆ ಮಾಡಿಕೊಂಡ ಮೇಲೆ ಬೇರೆ ಎಲ್ಲ ಏಕೆ ಎಂಬುದೇ ನನ್ನ ಖಚಿತವಾದ ನಂಬಿಕೆ. ಗುರುವೆಂಬ ದೇಹವನ್ನು ಎಷ್ಟು ಬಾರಿ ನೋಡಿದರೂ ನಮ್ಮೊಳಗಿನ ನಾವು ಬದಲಾಗದ ಮೇಲೆ ಏನು ಉಪಯೋಗ? ಆ ಸ್ಥಳದ ಬಗ್ಗೆ ಮನಸ್ಸಿಗೆ ಬಂದರೆ ಸಾಕು, ಅದೇ ಭಾಗ್ಯ, ಅದೇ ಜ್ಞಾನ ಸ್ನಾನ. ನಾನು ಸದಾ ಗುರುನಾಥರು ನನಗೆ ಅನುಗ್ರಹಿಸಿದ ಅನುಭವಗಳನ್ನು ಮೆಲುಕು ಹಾಕುತ್ತಾ ಇರ್ತೇನೆ. ಹಾಗಾಗಿ ಎಲ್ಲೇ ಇದ್ದರೂ ಅವನ ಕೃಪಾದೃಷ್ಟಿ ನಮ್ಮ ಮೇಲಿರುವುದೆಂಬ ದೃಢ ನಂಬಿಕೆಯಲ್ಲಿ ನಾನಿರುವೆ ಎಂಬ ಆ ಮಹಾತಾಯಿಯ ಮಾತನ್ನು ಮನನ ಮಾಡುತ್ತಾ ಅವರಿಗೆ ನಮಸ್ಕರಿಸಿ ನಾನು ಅಲ್ಲಿಂದ ಹೊರಟು ಬಂದೆ. ಶ್ರೀ ಗುರು ವೆಂಕಟಾಚಲ ಶರಣಂ ಪ್ರಪದ್ಯೆ. ಅಧ್ಯಾಯ 140. ಕೂಡಿದಷ್ಟೂ ಹಿಂಸೆ, ಕಳೆದಷ್ಟೂ. ಶ್ರೀ ಗುರು ವೆಂಕಟಾಚಲ ಶರಣಂ ಪ್ರಪದ್ಯೆ. ಈ ಅಧ್ಯಾಯದಲ್ಲಿ ಚರಣದಾಸರು ಹೀಗೆ ಹೇಳಿದ್ದಾರೆ. ಒಮ್ಮೆ ಶಿವಮೊಗ್ಗ ಜಿಲ್ಲೆಯ ಮಹಿಳೆಯೊಬ್ಬರು ತಮ್ಮ ಮಗನೊಂದಿಗೆ ಗುರುನಿವಾಸಕ್ಕೆ ಬಂದರು. ಅದಾಗಲೇ ವಯೋವೃದ್ಧೆಯಾಗಿದ್ದ ಆಕೆಯು ಬಂದ ಕಾರಣವೇನೆಂದು ಗುರುನಾಥರು ವಿಚಾರಿಸಲು ಆಕೆ ಹೀಗೆ ಹೇಳತೊಡಗಿದರು. ಸ್ವಾಮಿ, ನಮ್ಮ ಯಜಮಾನರು ಸ್ವಲ್ಪ ಆಸ್ತಿ ಹೊಂದಿದ್ದು ಜೊತೆಗೆ ಪೌರೋಹಿತ್ಯವನ್ನು ಮಾಡುತ್ತಿರುವರು. ನಮಗೆ ಇಬ್ಬರು ಗಂಡು ಮಕ್ಕಳು ಹಾಗೂ ಮೂವರು ಹೆಣ್ಣು ಮಕ್ಕಳು. ನಮ್ಮ ಯಜಮಾನರು ಶೃಂಗೇರಿಯ ಶ್ರೀ ಚಂದ್ರಶೇಖರ ಭಾರತೀ ತೀರ್ಥರ ಕಾಲದಲ್ಲಿ ಶ್ರೀಮಠದಲ್ಲಿ ಸೇವೆಯಲ್ಲಿದ್ದರು. ನನಗಾದರೂ ವರದಳ್ಳಿಯ ಶ್ರೀ ಶ್ರೀಧರ ಸ್ವಾಮಿಗಳಿಂದ ರಾಮನಾಮ ಉಪದೇಶವಾಗಿದೆ. ಹೀಗಿದ್ದು ನಮಗೆ ಜೀವನದಲ್ಲಿ ನೆಮ್ಮದಿ ಇಲ್ಲವಾಗಿದೆ. ಕಾರಣ ನನ್ನ ಎರಡನೆಯ ಮಗ ಮನೋರೋಗಿಯಾಗಿರುವನು. ಆತ ಹೇಳಿದ ಮಾತು ಕೇಳುವುದಿಲ್ಲ. ವಿಪರೀತ ಸಿಟ್ಟು. ಸ್ನಾನ ಮಾಡಲು ಆರಂಭಿಸಿದನೆಂದರೆ ಇಡೀ ದಿನ ಅದನ್ನೇ ಮಾಡುತ್ತಾನೆ. ಅವನ ನಡವಳಿಕೆ ಎಲ್ಲವೂ ವಿಪರೀತವಾದುದು. ಅವನಿಗಾಗಲೇ ವಯಸ್ಸು ದಾಟುತ್ತಿದ್ದು ಮದುವೆ ಆಗ್ತಾನೋ ಇಲ್ವೋ ತಿಳಿತಿಲ್ಲ. ತಾವು ಕೃಪೆ ಮಾಡಿ ಅವನ ಕಾಯಿಲೆ ಗುಣಪಡಿಸಬೇಕು ಎಂದು ಪ್ರಾರ್ಥಿಸಿದರು. ಜೊತೆಗೆ ಅವನ ನಡವಳಿಕೆಗಳಿಂದ ನಮಗೆ ಹಿಂಸೆಯಾಗುತ್ತಿದೆ ಎಂದೂ ತಿಳಿಸಿದರು. ಕೂಡಲೇ ಗುರುನಾಥರು ಆಕೆಯನ್ನು ಕುರಿತು ಹೀಗೆ ಕೇಳಿದರು. ನೋಡಮ್ಮ, ಈಗ ತಪ್ಪುಗಳಿಗೆಲ್ಲ ನಿನ್ನ ಮಗನೇ ಕಾರಣ ಎಂಬಂತೆ ಹೇಳ್ತಿದ್ದೀಯಲ್ಲ, ನೀನು ಜೀವನದಲ್ಲಿ ಏನೂ ತಪ್ಪು ಮಾಡಿಲ್ಲವೇ?
ಎನ್ನಲು ಆಕೆ ಇಲ್ಲವೆಂದು ಹೇಳಿದರು. ಆಗ ಇದ್ದಕ್ಕಿದ್ದಂತೆ ಸಿಟ್ಟಾದ ಗುರುನಾಥರು, ಏನಮ್ಮ, ಈ ಮಗ ನಿನ್ನ ಗರ್ಭದಲ್ಲಿದ್ದಾಗ ಆ ಮಗು ಬೇಡವೆಂದು ಮಾತ್ರೆ ತಿಂದಿದ್ದು ನೀನಲ್ಲವೇ ಎನ್ನಲು ಆಕೆ ಹೌದೆಂದು ಉತ್ತರಿಸಿದಳು. ಆಗ ಗುರುನಾಥರು ಸಿಟ್ಟಿನಿಂದ, ಸೃಷ್ಟಿಸುವ ಅಧಿಕಾರ ನಿನಗಿಲ್ಲವೆಂದ ಮೇಲೆ ಸಾಯಿಸುವ ಅಧಿಕಾರ ನಿನಗೆ ಕೊಟ್ಟವರಾರು? ಗುರುವಿನಿಚ್ಛೆಗೆ ವಿರುದ್ಧವಾಗಿ ನಿಂತ ನೀನು ಈಗ ಅದರ ಫಲ ಬೇಡವೆಂದರೆ ಹೇಗೆ ಎಂದು ಪ್ರಶ್ನಿಸಿದರು. ಆಗ ಆ ವಯೋವೃದ್ಧೆ ತನ್ನ ತಪ್ಪಿನ ಅರಿವಾಗಿ, ಈಗ ಮುಂದೇನು ಮಾಡಲಿ ಗುರುಗಳೇ ಎಂದು ಕೇಳಿದರು. ಅದಕ್ಕೆ ಗುರುಗಳು ಕೆಲವು ಪರಿಹಾರ ಮಾರ್ಗಗಳನ್ನು ತಿಳಿಸಿದರು. ಜೊತೆಗೆ ಮುಂದೆ ಒಬ್ಬ ಗುರು ಬರುವನು, ಆಗ ಎಲ್ಲವೂ ಸರಿಯಾಗುವುದು ಎಂದರು. ಇಂದು ಆ ಮಾತು ನಿಜವಾಗಿದೆ. ಮತ್ತು ಮುಂದುವರೆದ ಗುರುಗಳು, ಮನೆಯಲ್ಲಿ ಬೀರುವಿನಲ್ಲಿ ತುಂಬಿಟ್ಟಿರುವ ಪಾತ್ರೆ, ಬಿಳಿ ಪಂಚೆಗಳನ್ನು ದಾನ ಕೊಟ್ಟು ಖಾಲಿ ಮಾಡು, ಕೂಡಿಟ್ಟಷ್ಟು ಹಿಂಸೆ ಜಾಸ್ತಿ ಎಂದು ಹೇಳಿದರು. ಆಕೆ ಅಲ್ಲಿಂದ ಊರಿಗೆ ಬಂದು ಹಾಗೆಯೇ ನಡೆದುಕೊಂಡರು. ಶ್ರೀ ಗುರು ವೆಂಕಟಾಚಲ ಶರಣಂ ಪ್ರಪದ್ಯೆ. ಅಧ್ಯಾಯ 141. ಭಿನ್ನತೆ ಏಕೆ? ಈ ಅಧ್ಯಾಯದಲ್ಲಿ ಚರಣದಾಸರು ಹೀಗೆ ಹೇಳಿದ್ದಾರೆ. ಸದ್ಗುರುವು ಶುದ್ಧ ಶುದ್ಧರಹಿತನು. ಅವನ ಪಾಲಿಗೆ ಉತ್ತಮ ನಡವಳಿಕೆಯೇ ಜಾತಿ, ಉತ್ತಮ ಸಂಸ್ಕಾರವೇ ಧರ್ಮ. ಇಸ್ಲಾಂ ಧರ್ಮಕ್ಕೆ ಸೇರಿದ ಒಬ್ಬ ವ್ಯಕ್ತಿ ಆಗಾಗ್ಗೆ ಗುರುನಿವಾಸಕ್ಕೆ ಬರುತ್ತಿದ್ದರು. ಅವರು ನಮ್ಮೂರಿನ ಸಮೀಪದವರೇ ಆಗಿದ್ದು ನನ್ನೊಂದಿಗೆ ಸಲುಗೆಯಿಂದಿದ್ದರು. ಅವರು ಗುರುನಿವಾಸಕ್ಕೆ ಬಂದಾಗ ಗುರುನಾಥರೊಂದಿಗೆ ನಡೆದ ಮಾತುಕತೆಯ ವಿವರಗಳನ್ನು ಕೇಳಲು ಅವರು ಹೀಗೆ ಹೇಳತೊಡಗಿದರು. ಸ್ವಾಮಿ, ನಾವೆಲ್ಲರೂ ಮೂಲತಃ ಆಂಧ್ರದವರಾಗಿದ್ದರೂ ಇಲ್ಲಿಗೆ ಬಂದು ಹಲವು ವರ್ಷಗಳೇ ಕಳೆದಿವೆ. ನಾವಿಲ್ಲಿ ವ್ಯಾಪಾರ ವಹಿವಾಟು ನಡೆಸುತ್ತಿದ್ದೇವೆ. ಚಿಕ್ಕಮಗಳೂರಿನ ನಮ್ಮ ಬಂಧುಗಳಿಂದ ನಮಗೆ ಗುರುನಾಥರ ಬಗ್ಗೆ ತಿಳಿದು ಬಂತು. ಅನಂತರ ಅವರು ನಮ್ಮೂರಿಗೂ ಬರುತ್ತಿರುವರೆಂಬುದನ್ನು ತಿಳಿದು ನಮ್ಮೂರಿನ ಒಂದು ದೇಗುಲಕ್ಕೆ ಅವರು ಭೇಟಿ ನೀಡಿದ ಸಂದರ್ಭದಲ್ಲಿ ನಾನು ಅಲ್ಲಿಯೇ ಹೋಗಿ ಅವರ ದರ್ಶನ ಪಡೆದೆ. ಇಂದು ನಾವೆಲ್ಲರೂ ಇಲ್ಲಿಗೆ ಆಗಾಗ್ಗೆ ಬರುತ್ತಿದ್ದೇವೆ ಎಂದರು. ನಾನು, ಸ್ವಾಮಿ, ತಾವು ತಪ್ಪು ತಿಳಿಯದಿದ್ದರೆ ಒಂದು ಪ್ರಶ್ನೆ ಎಂದು ಕೇಳಲು ಅವರು ತಲೆಯಾಡಿಸಿದರು. ಆಗ ನಾನು, ಸ್ವಾಮಿ, ತಾವು ಅನ್ಯ ಧರ್ಮೀಯರಾಗಿದ್ದು ಇಲ್ಲಿಗೆ ಬಂದಿರುವರಲ್ಲ, ಇದರಿಂದಾಗಿ ನಿಮ್ಮ ಸ್ನೇಹಿತರು ಹಾಗೂ ಇತರರಿಂದ ನಿಮಗೆ ಏನೂ ತೊಂದರೆ ಆಗದೆ ಎಂದೆ. ಅದಕ್ಕವರು, ನೋಡಿ, ಭಕ್ತಿ ಎಂಬುದು ನಮ್ಮ ವೈಯಕ್ತಿಕ ವಿಚಾರ. ನೆರೆಯ ಆಂಧ್ರದಲ್ಲಿ ಓರ್ವ ಯತಿಗಳ ಸಮಾಧಿ ಇದೆ. ನಮ್ಮ ತಂದೆ, ಅಜ್ಜ ಎಲ್ಲರೂ ಅವರಿಗೆ ತುಂಬಾ ನಡೆದುಕೊಳ್ಳುತ್ತಿದ್ದರು. ಈಗ ನಾನು ಕೂಡ ಅಲ್ಲಿಗೆ ನಡೆದುಕೊಳ್ಳುತ್ತಿರುವೆ. ಪೂಜೆ ಯಾರು ಮಾಡಿದರೇನು, ಸಲ್ಲುವುದು ಭಗವಂತನಿಗೇ ಅಲ್ಲವೇ? ಹೀಗಿರಲು ನಮ್ಮ ನಡುವೆ ಭಿನ್ನತೆ ಏಕೆ? ನಾನಂತೂ ಯಾರಲ್ಲೂ ಭೇದವೆಣಿಸುವುದಿಲ್ಲ ಎಂಬ ಅವರ ಉತ್ತರ ಕೇಳಿ ನಾನು ಆಶ್ಚರ್ಯಚಕಿತನಾದರೂ ತೋರಿಸಿಕೊಳ್ಳದೆ ಸುಮ್ಮನೆ ತಲೆಯಾಡಿಸಿದೆ. ನಂತರ ಅವರು ತಮ್ಮ ಕಥೆ ಹೇಳತೊಡಗಿದರು.
ನಾವು ಮೊದಲ ಬಾರಿ ಗುರುದರ್ಶನ ಮಾಡಿದಾಗ ಅವರು ಯಾರಿಂದಲೂ ಯಾವುದೇ ವಸ್ತುವನ್ನು ಸ್ವೀಕರಿಸುತ್ತಿರಲಿಲ್ಲ ಎಂಬುದನ್ನು ಕಣ್ಣಾರೆ ಕಂಡೆವು. ನಮಗಾದರೂ ಗುರುಗಳಿಗೆ ಒಂದು ಹಾಸಿಗೆ ತಂದುಕೊಡಬೇಕೆಂಬ ಮಹದಾಸೆ. ಅದನ್ನು ನಾನೇ ತಯಾರಿಸಿಕೊಡಬೇಕು ಎಂಬ ಆಸೆ ಇತ್ತಾದರೂ ಅವರು ಸ್ವೀಕರಿಸದಿದ್ದರೇನು ಮಾಡುವುದು ಎಂಬ ಭಯವಿತ್ತು. ಮನೆಗೆ ಬಂದ ನಾನು ಅಂದು ರಾತ್ರಿ ಮಲಗುವ ಮೊದಲು, ಗುರುಗಳೇ, ನೀವು ನಾವು ಮಾಡಿಕೊಟ್ಟ ಹಾಸಿಗೆಯನ್ನು ಸ್ವೀಕರಿಸುವರಾದಲ್ಲಿ ಅದನ್ನು ಸ್ವಪ್ನದಲ್ಲಿ ಬಂದು ತಿಳಿಸಿ, ನಾನು ಸಿದ್ಧ ಮಾಡಿ ತರುವೆ ಎಂದು ವಿನಮ್ರ ಭಕ್ತಿಯಿಂದ ಪ್ರಾರ್ಥಿಸಿ ಮಲಗಿಕೊಂಡೆ. ಮರುದಿನ ಬೆಳಗಿನ ಜಾವ ನಾನು ಗುರುನಿವಾಸಕ್ಕೆ ಹೋದಂತೆ ಅಲ್ಲಿ ಗುರುನಾಥರ ಜೊತೆಗಿದ್ದ ವ್ಯಕ್ತಿ ಗುರುನಾಥರ ಸಮ್ಮತಿ ಪಡೆದು ನಾವು ತಂದಿದ್ದ ಹಾಸಿಗೆಯನ್ನು ಸ್ವೀಕರಿಸಿದಂತೆ ಸ್ವಪ್ನವಾಯಿತು. ಬೆಳಗ್ಗೆ 5 ಗಂಟೆಗೆ ಎದ್ದವನೇ ಸ್ನಾನಾದಿ ಕಾರ್ಯಗಳನ್ನು ಮುಗಿಸಿ ಗುರುಗಳನ್ನು ಪ್ರಾರ್ಥಿಸಿ ಹಾಸಿಗೆ ಸಿದ್ಧಪಡಿಸಿ ಅಂದು ಸಂಜೆ ಹಾಸಿಗೆಯೊಂದಿಗೆ ನೇರವಾಗಿ ಗುರುನಿವಾಸಕ್ಕೆ ತೆರಳಿದೆ. ಅಂದು ನೀವು ಅಲ್ಲಿ ಇದ್ದಿರಾದರೂ ಕೆಲಸ ಕಾರ್ಯದಲ್ಲಿ ಮಗ್ನರಾಗಿದ್ದೀರಿ. ಹೆದರುತ್ತಾ ಹೆದರುತ್ತಾ ಒಳಬಂದು ನಿಂತ ನಮ್ಮನ್ನು ಅಲ್ಲಿಂದಲೇ ಗಮನಿಸಿದ ಗುರುನಾಥರು, ನೀವು ತಂದಿರುವ ವಸ್ತುವನ್ನು ನಾನು ಸ್ವೀಕರಿಸುವೆ, ಅಲ್ಲೇ ಇಟ್ಟು ಬನ್ನಿ ಎಂದು ಕರೆದರು. ನಂತರ ನೀವು ಬಂದು ಗುರುಗಳ ಸೂಚನೆಯಂತೆ ಆ ಹಾಸಿಗೆಯನ್ನು ಎತ್ತಿಕೊಂಡು ಮಂಚದ ಮೇಲಿಟ್ಟು ಆರತಿ ಬೆಳಗಿದಿರಿ. ಅದಾಗಲೇ ಅಲ್ಲಿ ಒಂದು ಅದ್ವೈತ ಪೀಠಕ್ಕೆ ಕಳಿಸುವುದಕ್ಕಾಗಿ ಸಕಲ ಭಿಕ್ಷಾ ಸಾಮಗ್ರಿಗಳನ್ನು ತಂದಿರಿಸಲಾಗಿತ್ತು. ಆ ನಂತರ ನಾವು ಅವರಿಗೆಂದು ತಂದ ವಸ್ತುವನ್ನು ಬೇರೆಲ್ಲಿಗೋ ಕಳಿಸುವಿರೆಂದು ತಿಳಿದು ಮನಸ್ಸಿನಲ್ಲಿಯೇ ಬೇಸರವಾಯಿತು. ಆಗ ನನ್ನತ್ತ ಬಂದ ಗುರುನಾಥರು, ನನಗೆ ಅಂತ ಕೊಟ್ಟ ಮೇಲೆ ಅದು ಎಲ್ಲಿಗೆ ಹೋದರೂ ನಂಗೇ ಸೇರಿದಂತೆ ಎಂದು ಹೇಳಿ ನಸುನಗುತ್ತಾ ನನ್ನ ಕೆನ್ನೆಯನ್ನು ಪ್ರೀತಿಯಿಂದ ಸವರಿದರು. ಮತ್ತೊಂದು ಸಂದರ್ಭದಲ್ಲಿ ಅದೇ ವ್ಯಕ್ತಿಯ ಮೇಲೆ ವಾಮಾಚಾರ ಪ್ರಯೋಗವಾಗಿತ್ತು. ಕಾಲಿನಲ್ಲಿ ವಿಪರೀತ ವ್ರಣವಾಗಿ ಯಾವುದೇ ವೈದ್ಯೋಪಚಾರಕ್ಕೂ ಗುಣವಾಗಿರಲಿಲ್ಲ. ಆಗ ಕೊನೆಯ ಪ್ರಯತ್ನವಾಗಿ ಗುರುವನ್ನು ನೆನೆಯುತ್ತಾ ಗುರುನಿವಾಸಕ್ಕೆ ಬಂದಾಗ ಯಾರನ್ನೂ ಮನೆಯೊಳಕ್ಕೆ ಬಿಡುತ್ತಿರಲಿಲ್ಲ. ಆಗ ಬೇಸರಗೊಂಡ ಇವರು ಗುರುವನ್ನು ನೆನೆಯುತ್ತಾ ಊರಿಗೆ ವಾಪಸಾದರು. ಅಂದು ರಾತ್ರಿ ಸ್ವಪ್ನದಲ್ಲಿ ದರ್ಶನ ನೀಡಿದ ಗುರುನಾಥರು ಇವರ ಕಾಲಿನ ಗಾಯವನ್ನು ಒತ್ತಿ ಸರಿಪಡಿಸಿ, ನೋಡಯ್ಯ, ಸ್ವಚ್ಛಗೊಳಿಸಿ ತೆಗೆದಿದ್ದೇನೆ ಎಂದು ಹೇಳಿದಂತಾಯಿತು. ಅದಾಗಿ 2 ದಿನದಲ್ಲಿ ಭೀಕರವಾಗಿದ್ದ ಕಾಲಿನ ಗಾಯ ಒಣಗಲಾರಂಭಿಸಿತು. ಕೆಲವು ದಿನಗಳ ನಂತರ ಗುರುನಾಥರನ್ನು ಭೇಟಿಯಾದಾಗ ಗುರುನಾಥರು, ನೀನು ಸದ್ಯದಲ್ಲಿಯೇ ಒಂದು ಮನೆ ತಗೊಳ್ತೀಯಾ ಅಂದ್ರು. ಆದರೆ ಅಂದು ವಾಸ್ತವವಾಗಿ ಅವರ ಆರ್ಥಿಕ ಪರಿಸ್ಥಿತಿ ತುಂಬಾ ದುಸ್ತರವಾಗಿತ್ತು. ಆದ್ದರಿಂದ ಅವರು ಗುರುನಾಥರ ಮಾತನ್ನು ಗಂಭೀರವಾಗಿ ಪರಿಗಣಿಸಲಿಲ್ಲ. ಆದರೆ ಕೆಲವೇ ದಿನಗಳಲ್ಲಿ ಅವರಿಗೊಂದು ಮನೆ ಸಿಕ್ಕಿತು. ಆಗ ಮತ್ತೆ ಭೇಟಿಯಾದ ಗುರುನಾಥರು, ಹಣ ಹೇಗೋ ಹೊಂದುತ್ತೆ ಕಣಯ್ಯ ಎಂದಿದ್ದರು. ಅಂತೆಯೇ ಗುರುಕೃಪೆಯಿಂದಾಗಿ ತಿಂಗಳ ನಂತರ ಬ್ಯಾಂಕ್ ಸಾಲ ದೊರೆತು ಮನೆ ಖರೀದಿಸಿದರು. ಗುರುನಾಥರು ಆಗಲೇ ಅವರಿಗೆ ಮನೆಯ ಬೆಲೆ 4.25 ಲಕ್ಷ ಎಂದಿದ್ದರು. ಅದು ಹಾಗೆಯೇ ಆಯಿತು. ಮನೆ ಖರೀದಿಸಿದ ಆ ವ್ಯಕ್ತಿಗೆ ಗಂಡು ಮಕ್ಕಳಿರಲಿಲ್ಲ.
ಒಂದು ಮಗುವಾಗಿ ಸತ್ತಿತ್ತು. ಆಗ ಗುರುನಾಥರು ಮತ್ತೆ ನಿನಗೆ ಒಂದು ಗಂಡು ಮಗುವಾಗುತ್ತೆ ಎಂದಿದ್ರು. ಅಂತೆಯೇ ನಡೆಯಿತು. ಆದರೆ ಆ ಮಗು ಸದಾ ಅನಾರೋಗ್ಯದಿಂದ ಬಳಲುತ್ತಿತ್ತು. ಇದು ತಂದೆ ತಾಯಿಯರ ಚಿಂತೆಗೆ ಕಾರಣವಾಗಿತ್ತು. ಆಗ ಮಗುವಿನ ಸಮಸ್ಯೆಯೊಂದಿಗೆ ಗುರುನಿವಾಸಕ್ಕೆ ಬಂದ ಇವರಿಗೆ ಗುರುನಾಥರು ಆ ಮಗುವಿನ ಫೋಟೋ ತೆಗೆಸಬೇಡ, ಎಲ್ಲವೂ ಸರಿಯಾಗುವುದು ಎಂದಿದ್ದರು. ಆದರೆ ಯಾರೋ ಒಮ್ಮೆ ಆ ಮಗುವಿನ ಫೋಟೋ ತೆಗೆದಿದ್ರು. ಆ ನಂತರ ಮಗುವಿನ ಕಾಯಿಲೆ ಉಲ್ಬಣಗೊಂಡಿತ್ತು. ಈ ವಿಚಾರವಾಗಿ ಪುನಃ ಗುರುದರ್ಶನಕ್ಕೆ ಹೋದಾಗ ಗುರುಗಳು ನಿಮಗೆ ಇನ್ನೊಂದು ಗಂಡು ಮಗುವಾಗುವುದು ಎಂದಿದ್ರು. ಮೊದಲ ಮಗುವಿನ ಕಾಯಿಲೆ ಉಲ್ಬಣಗೊಂಡು ಆಸ್ಪತ್ರೆಗೆ ದಾಖಲಿಸಲಾಯಿತು. ಅದೇ ಸಂದರ್ಭದಲ್ಲಿ ಅದೇ ಆಸ್ಪತ್ರೆಯಲ್ಲಿ ದಾಖಲಾಗಿದ್ದ ಅನಾಥ ಗಂಡು ಮಗುವಿಗೆ ಆಸರೆ ಆಗುವ ಭಾಗ್ಯ ಇವರಿಗೆ ಸಿಕ್ಕಿತು. ಕಾಯಿಲೆ ಇದ್ದ ಮಗು ತೀರಿಕೊಂಡು ದುಃಖದ ಮಡಿಲಿನಲ್ಲಿದ್ದ ದಂಪತಿಗಳಿಗೆ ಸಿಕ್ಕ ಈ ಅನಾಥ ಮಗು ಗುರುನಾಥರೇ ಕಳುಹಿಸಿದರೇನೋ ಎಂಬಂತಾಗಿತ್ತು. ಇಂದು ಆ ಮಗು ಇವರ ಮಡಿಲಿನಲ್ಲಿ ಬೆಳೆಯುತ್ತಿದ್ದು ಆ ದಂಪತಿಗಳು ಅನುಭವಿಸಿದ ನೋವನ್ನೆಲ್ಲ ಮರೆಸಿಬಿಟ್ಟಿದೆ. ಈ ಎಲ್ಲ ಘಟನೆಗಳನ್ನು ವಿವರಿಸಿದ ಆ ವ್ಯಕ್ತಿ ತನ್ನ ಕೈ ಎತ್ತಿ ಮೇಲೆ ತೋರಿಸುತ್ತಾ ಎಲ್ಲವೂ ಆ ಗುರುವಿನ ಇಚ್ಛೆ ಎಂದು ನುಡಿದು ಕ್ಷಣಕಾಲ ಮೌನಕ್ಕೆ ಜಾರಿದರು. ಶ್ರೀ ಗುರು ವೆಂಕಟಾಚಲ ಶರಣಂ ಪ್ರಪದ್ಯೆ.